Hi friends, welcome to my channel. ಪುಟ್ಟಕ್ಕನ ಮಕ್ಕಳು ಧಾರಾವಾಹಿ ಸಂಚಿಕೆಯಲ್ಲಿ ಇವತ್ತಿನ ಸಂಚಿಕೆಯಲ್ಲಿ ಏನು ನಡೀತಾ ಇದೆ, ಏನು ನಡೆಯುತ್ತೆ ಅಂತ ಹೇಳಿ ತಿಳಿದುಕೊಳ್ಳೋಣ ಬನ್ನಿ. ಕಾಳಿ, ಇಲ್ಲ, ನಾನು ಹೀಗೆ ಇದ್ದರೆ ಆಗಲ್ಲ. ಮುಂಚೆಯೇ ನನ್ನ ಪ್ರೀತಿ ವಿಷಯ ಸಹನನಿಗೆ ಹೇಳ್ತಾ ಇದ್ದೆ, ಆದರೆ ಈಗ ಬದಲಾಗಿದ್ದೀನಿ. ಅವಳು ನನ್ನ ಇಷ್ಟಪಡ್ತಾಳೆ ಅನಿಸುತ್ತೆ. ಹೇಗಾದರೂ ಮಾಡಿ ಅವಳಿಗೆ ವಿಷಯ ತಿಳಿಸಲೇಬೇಕು ಅಂತ ಹೇಳಿ ಯೋಚನೆ ಮಾಡ್ತಾ ಇರ್ತಾನೆ. ಆಗ ಗೋಪಾಲಯ್ಯ ಅವರು ಬರೋದನ್ನು ನೋಡಿ, ಮಾವ ಬನ್ನಿ ಒಂದು ಪೆಗ್ಗು ಕುಡಿಯೋಣ ಅಂತ ಹೇಳಿ ಕೂರಿಸಿಕೊಂಡಾಗ ಅವರು, ಏ ಯಾಕ್ಲ ಕಾಳಿ ಬೇಡ ಕಣೋ ಅಂದಾಗ, ಇದೊಂದೇ ಒಂದು ಕಿತ ಕುಡೀರಿ ಏನಾಗಲ್ಲ ಅಂತ ಹೇಳಿ ಅವರಿಗೆ ಕುಡಿಯಲು ಕೊಡ್ತಾನೆ. ಆಗ ಅವರು ಕುಡಿದು ಇರಬೇಕಾದ್ರೆ, ಬಾವ ನಿಮಗೆ ಆ ಮ್ಯಾಕ್ಸಿ ನೋಡಿದ್ರೆ ಏನನ್ಸುತ್ತೆ ಅಂತ ಕೇಳಿದಾಗ, ಇದ್ಯಾಕ್ಲ ಹಿಂಗೆ ಕೇಳ್ತಾ ಇದೆಯಾ ಅಂತ ಹೇಳಿದಾಗ, ನೀವು ಹೇಳಿ ಬಾವ ಅಂತ ಅಂದಾಗ, ಆ ಹುಡುಗನ ನೋಡಿದ್ರೆ ತುಂಬ ಒಳ್ಳೆಯವನು ಅನಿಸುತ್ತೆ ಕಣೋ, ವಿದೇಶದಿಂದ ಬಂದಿದ್ದರು ನಮ್ಮ ಜೊತೆ ಎಷ್ಟು ಹೊಂದ್ಕೊಂಡಿದ್ದಾನೆ ಅಂತ ಹೇಳ್ತಾರೆ. ಆಗ ಬಾವೋ ಅವನೇನಾದರೂ ಇಲ್ಲಿ ಯಾರನ್ನಾರು ಇಷ್ಟಪಟ್ಟು ಮದುವೆ ಆಗ್ತೀನಿ ಅಂತ ಹೇಳಿದ್ರೆ ಅಂತ ಹೇಳಿದಾಗ, ಆಗಲಿ ಬಿಡಲ್ಲ, ಅದು ಅವನ ಪರ್ಸ್ನಲ್ ವಿಚಾರ, ನಾವು ಹೇಗೆ ಮಾತಾಡೋಕ್ಕಾಗತ್ತೆ ಅಂತ ಹೇಳಿ ಹೇಳ್ತಾರೆ. ಆಗ ಕಾಳಿ ಏನು ಹೇಳಬೇಕು ಅಂತಲೇ ಗೊತ್ತಾಗಲ್ಲ. ಆದರೂ ಬಾವೋ ನಾನು ಇನ್ನೊಂದು ಮಾತು ಕೇಳ್ತೀನಿ, ಸಹನನ ನೋಡಿದ್ರೆ ನಿಮಗೆ ಏನು ಅನಿಸುತ್ತೆ ಅಂತ ಹೇಳಿದ ತಕ್ಷಣ ಗೋಪಾಲಯ್ಯ ಅವರು ಕಣ್ಣಲ್ಲಿ ನೀರು ಹಾಕಲು ಶುರು ಮಾಡ್ತಾರೆ. ಯಾಕೆ ಬಾವೋ ಅಳ್ತಾ ಇದೆಯಾ ಅಂತ ಕೇಳಿದಾಗ, ಇನ್ನೇನಿಲ್ಲ ಮತ್ತೆ ಆ ಮಗುನ ನೋಡಿದ್ರೆ ಹೊಟ್ಟೆ ಎಲ್ಲ ಉರಿಯುತ್ತೆ ಕಣ್ಲ, ಆ ಕೂಸು ಸಣ್ಣ ಮಗುವಿಂದನೇ ತುಂಬ ಕಷ್ಟಪಟ್ಟಿದ್ದಾಳೆ. ಅವರ ಅವಳು ಓದೋದು ಬಿಟ್ಟು ಅವರ ತಂಗಿಯವರನ್ನು ಓದಿಸಿದ್ದಾಳೆ. ಅವಳೇ ದುಡಿದು ಮನೆ ನಡೆಸ್ತಾ ಇದ್ಲು. ಅವರ ಅಮ್ಮನಿಗೆ ಅವಳೇ ಇದ್ದಿದ್ದು. ಆದರೆ ಅವಳ ಜೀವನದಲ್ಲಿ ಆ ಮುರಳಿ ಬಂದು ಅವಳ ಜೀವನನೇ ಹಾಳು ಮಾಡಾಕ್ಬಿಟ್ಟ ಕಣ್ಲ. ಈಗ ಆ ಮಗಿನ ನೋಡಿದ್ರೆ ನನಗಂತೂ ಹೊಟ್ಟೆ ಎಲ್ಲ ಉರಿಯುತ್ತೆ ಅಂತ ಹೇಳ್ತಾ ಇರ್ತಾರೆ. ಆದರೂ ಕಾಳಿ, ಬಾವ ನಾನೊಂದು ಮಾತು ಹೇಳ್ತೀನಿ, ನೀನು ಕೋಪ ಮಾಡ್ಕೊಳ್ಳಲ್ಲ ಅಲ್ವಾ ಅಂತ ಹೇಳಿದಾಗ, ಇಲ್ಲ ಹೇಳೋ ಕಾಳಿ ಅಂತ ಹೇಳಿದಾಗ, ಬಾವ ನಾನು ಸಹನನ್ನ ಮದುವೆ ಆಗ್ತೀನಿ ಅಂದರೆ ನೀನು ಮಾಡಿಕೊಡ್ತೀಯ ಮಾಡಿಕೊಡ್ತೀಯ ಅಂತ ಹೇಳಿ ಹೆದರಿಕೆಯಿಂದ ಕೇಳಿದಾಗ ಗೋಪಾಲಯ್ಯ ಅವರು, ಏನ್ಲ ಹೇಳ್ತಾ ಇದೀಯ ನೀನು, ನಿಜವಾಗ್ಲೂ ನೀನು ನಮ್ಮ ಸಹನನ ಮದುವೆ ಆಗ್ತೀಯಾ? ಹಾಂ, ನನಗಂತೂ ತುಂಬ ಖುಷಿ ಆಗತ್ತೆ ಕಣ್ಲ ನೀನು ನಮ್ಮ ಸಹನನ ಮದುವೆ ಆದರೆ ಅಂತ ಹೇಳಿ ಹೇಳ್ತಾರೆ. ಹಾಗೆ ಇನ್ನೊಂದು ಸ್ವಲ್ಪ ವಿಚಾರ ಮಾಡಿದಾಗ ರಾತ್ರಿ ಗೋಪಾಲಯ್ಯ ಅವರು ಮಲ್ಕೊತಾರೆ. ಬೆಳಿಗ್ಗೆ ಕಾಳಿ ಬಂದು ಬಾವ ಹೇಗಿದೆ ಅಂತ ಹೇಳಿದಾಗ, ಲೇ ನೀನು ಅದೇನು ಬೇಡ ಅಂದರೂ ಕುಡಿಸ್ಬಿಟ್ಟೆ, ನನಗೆ ಈಗ ತಲೆಯೆಲ್ಲ ಒಂಥರ ಆಗ್ತಾಯಿದೆ ಕಂಡ ಕಾಳಿ. ಹಾಗೆ ನೀನೇನು ಮಾತಾಡಿದೆ ಬಾವ, ನಾವು ರಾತ್ರಿ ಮಾತಾಡಿದ್ದೆಲ್ಲ ನಿನಗೆ ಜ್ಞಾಪಕ ಐತೆ ತಾನೇ, ಜ್ಞಪ್ತಿ ಐತೆ ತಾನೇ ಅಂದಾಗ, ಏನಿಲ್ಲ ಏನು ಮಾತಾಡಿದ್ವಿ, ನನಗಂತೂ ಏನೂ ಜ್ಞಾಪಕ ಇಲ್ಲ ಅಂದಾಗ, ಹೋಗಲಿ ನೀನೊಂದು ಮಾತು ಕೊಟ್ಟೆ ಅದಾದರೂ ನೆನಪಿದೆಯಾ ಅಂತ ಕೇಳಿದಾಗ, ಏನಿಲ್ಲ ನಾನು ಏನು ಹೇಳ್ದನೋ ಏನೋ ನನಗೆ ಏನು ಜ್ಞಾಪಕ ಇಲ್ಲ ಅಂದ ತಕ್ಷಣ ಕಾಳಿ ಒಂದು ಕ್ಷಣದಲ್ಲಿ ಏನು ಮಾಡಬೇಕು ಅಂತಲೇ ಅವನಿಗೆ ಗೊತ್ತಾಗಲ್ಲ, ಶಾಕಾಗಿ ನಿಲ್ತಾನೆ. ಇನ್ನೊಂದು ಕಡೆ ಸ್ನೇಹ ಕಂಟಿ ಹತ್ರ ಬಂದು ಅವಳ ಮುಖ ಗೊತ್ತಾಗದ ಹಾಗೆ ಸ್ವಲ್ಪ ಹೊತ್ತು ಮಾತಾಡಿ, ನೋಡಿ ನೀವು ಸ್ನೇಹ ನಿನ್ನ ತಲೆ ಮೇಲೆ ಆಣೆ ಮಾಡಿ ಅಂತ ಹೇಳಿದಾಗ ಕೊನೆಗೆ ಅವನು ಆಣೆ ಮಾಡೋಕ್ಕೆ ತಯಾರಾಗ್ತಾನೆ. ನೋಡಿ ಸ್ನೇಹನ ಮೇಲೆ ಆಣೆ ಮಾಡ್ತಾಯಿದ್ದೀನಿ ಅಂತಲೇ ಹೇಳಬೇಕು ಅಂತ ಹೇಳಿ ಆಣೆ ಮಾಡಿಸಿಕೊಳ್ಳುತ್ತಾಳೆ. ಇನ್ನೊಂದು ಕಡೆ ಮ್ಯಾಕ್ಸಿ ಸಹನಾ ಹತ್ತಿರ ಬಂದು ನಾನು ನಿಮ್ಮನ್ನು ಮಾತಾಡಬೇಕು, ನಡೀರಿ ನನ್ನ ಜೊತೆ ಅಂತ ಹೇಳಿದಾಗ ಸಹನಾ ಅವನ ಜೊತೆ ಹೋಗ್ತಾ ಇರೋದನ್ನು ಕಾಳಿ ನೋಡಿ ಇವರಿಬ್ಬರು ಎಲ್ಲಿಗೆ ಹೋಗ್ತಾ ಇದ್ದಾರೆ ಅಂತ ಹೇಳಿ ಅವರಿಬ್ಬರನ್ನು ಹಿಂಬಾಲಿಸಿಕೊಂಡು ಹೋಗ್ತಾನೆ. ಆಗ ಮ್ಯಾಕ್ಸಿ ಸಹನಾ ಹತ್ತಿರ ನಾನು ನಿಮಗೆ ತುಂಬ ದಿನದಿಂದ ಒಂದು ಮಾತು ಹೇಳಬೇಕು ಅಂತ ಅಂದ್ಕೊಂಡಿದ್ದೀನಿ ಅಂದಾಗ, ಏನು ಹೇಳು ಮ್ಯಾಕ್ಸಿ ಅಂತ ಹೇಳಿದಾಗ, ಸಹನಾ ನಾನು ನಿನ್ನ ತುಂಬ ಇಷ್ಟಪಡ್ತಾ ಇದ್ದೀನಿ, I love you ಅಂತ ಹೇಳಿ ಹೇಳಿದ ತಕ್ಷಣ ಸಹನಾ ಒಂದು ಕ್ಷಣ ಗಾಬರಿ ಆಗ್ತಾಳೆ, ಹಾಗೆ ಶಾಕಲ್ಲಿ ನಿಲ್ತಾಳೆ. ಇನ್ನೊಂದು ಕಡೆ ಈ ಕಡೆ ಕೇಳಿಸ್ಕೊಂಡ ಕಾಳಿನೂ ಅಷ್ಟೇ ಶಾಕಾಗಿ ನಿಲ್ತಾನೆ. ಇನ್ನು ಸಹನಾ ಮುಂದೆ ಏನು ಮಾಡ್ತಾಳೆ? ಸಹನಾ ತನ್ನು ಯಾರನ್ನು ಇಷ್ಟಪಡ್ತಾಳೆ? ಮ್ಯಾಕ್ಸಿನ ಇಷ್ಟಪಡ್ತಾಳ ಅಥವಾ ಕಾಳಿ ಜೊತೆ ಜೀವನ ಮಾಡಬೇಕು ಅಂತ ಅಂದ್ಕೊಂಡಿದ್ದಾಳ, ಅಥವಾ ಯಾರೂ ಬೇಡ ನನ್ನ ಜೀವನ ನಾನೇ ನೋಡಿಕೊಳ್ಳಬೇಕು ಅಂತ ಹೇಳಿ ನಿರ್ಧಾರ ಮಾಡಿ ಇಬ್ಬರು ಪ್ರೀತಿನ ಬಿಟ್ಟು ಅವರ ಅವಳ ಕನಸು ಹೋಟೆಲನ್ನು ನಡೆಸಿಕೊಂಡು ಹೋಗ್ತಾಳ ಅಂತ ಹೇಳಿ ಮುಂದಿನ ಸಂಚಿಕೆಗಳಲ್ಲಿ ತಿಳಿದುಕೊಳ್ಳೋಣ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.